ಯಾಕಂದರೆ ಇವತ್ತು ಚೆನ್ನೈ ಕಾರಿಡಾರ್ ಹೋಗಿದೆ, ಮತ್ತು ಟೂ ತ್ರೀ ಫೋರ್ ಹೋಗಿದೆ. ಪಿ ನಂಬರ್ ದುರಸ್ತಿ ಆಗಲೇಬೇಕು, ಪಿ ನಂಬರ್ ದುರಸ್ತಿ ಆಗಲೇಬೇಕು. ಅವ್ರಿಗೆ ಪರಿಹಾರನೂ ಬರ್ತಾ ಇಲ್ಲ. ರಾಷ್ಟ್ರೀಯ ಮತ್ತು ರಾಜ್ಯ ಹೆದ್ದಾರಿಗೆ ಭೂಮಿ ಕಳೆದುಕೊಂಡಿರುವ ಗಡಿಭಾಗದ ರೈತರು ಪರಿಹಾರ ಪಡೀಬೇಕಾದ್ರೆ ಪಿ ನಂಬರ್ ದುರಸ್ತಿ ಆಗಲೇಬೇಕು. ಪಿ ನಂಬರ್ ದುರಸ್ತಿಯನ್ನು ಮಾಡುವಂತೆ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡರು ಜಿಲ್ಲಾಧಿಕಾರಿಗೆ ಆದೇಶ ನೀಡಿ, ಆ ಆದೇಶದ ಪ್ರಕಾರ ಎಲ್ಲ ತಾಲೂಕು ದಂಡಾಧಿಕಾರಿಗಳಿಗೆ ಆದೇಶನೂ ಬಂದಿದೆ, ಆದೇಶ ಪತ್ರನೂ ಬಂದೈತೆ. ಆದರೆ ಗಡಿಭಾಗದ ರೈತರ ಪಿ ನಂಬರ್ ದುರಸ್ತಿ ಆಗ್ತಾ ಇಲ್ಲ. ದುರಸ್ತಿ ಆಗದ ಕಾರಣ ಏನಂತ ಹೇಳಿದ್ರೆ, ಕಾರಣ ಅವರಿಗೆ ಪರಿಹಾರನೂ ಬರ್ತಾ ಇಲ್ಲ. ಈ ಕೂಡಲೇ ಮಾನ್ಯ ತಾಲೂಕು ದಂಡಾಧಿಕಾರಿಗಳು ಮತ್ತು ಸ್ಥಳೀಯ ಜನಪ್ರಿಯ ಶಾಸಕರ ಸಮೃದ್ಧಿ ಮಂಜಣ್ಣನವರು ಏನಿವತ್ತು ರಾಷ್ಟ್ರೀಯ, ರಾಜ್ಯ ಮತ್ತು ಮತ್ತಿತರ ಅಭಿವೃದ್ಧಿ ಕಾರ್ಯಗಳಿಗೆ ರೈತರ ಕೃಷಿ ಜಮೀನನ್ನು ಭೂಸ್ವಾಧೀನ ಮಾಡಿಕೊಂಡಿದ್ದಾರೆ. ಆ ಒಂದು ಭೂಮಿಯ ಪಿ ನಂಬರ್ ಯಾವ ರೈತರಿದೆ ಆ ಕಡತಕ್ಕೆ ಮೊದಲ ಆದ್ಯತೆ ನೀಡುವ ಮುಖಾಂತರ ಸರ್ಕಾರದಿಂದ ಬರುವಂತಹ ಅನುದಾನವನ್ನು ಯಾವುದೇ ತೊಡರುಗಳು ತೊಂದರೆಗಳಿಲ್ಲದಂತೆ ಪಡೆಯಲು ಅವಕಾಶ ಮಾಡಿಕೊಡ್ಬೇಕಂತೇಳಿ ಇವತ್ತು ರೈತ ಸಂಘದಿಂದ ಮುಜರಾಯಿ ತಹಸೀಲ್ದಾರ್ ಅವರಿಗೆ ಎಲೆಕ್ಷನ್ ಚುನಾವಣೆ ತಹಸೀಲ್ದಾರ್ ಮುಖಾಂತರ ತಹಸೀಲ್ದಾರ್ ಅವರಿಗೆ ಮನವಿ ನೀಡಿದ್ವಿ. ಮನವಿಗೆ ಸ್ಪಂದಿಸಿದ ಅವರು ನಾವು ತಹಸೀಲ್ದಾರ್ ಗಮನಕ್ಕೆ ತಂದು ಸಮಸ್ಯೆನ ಬಗೆಹರಿಸಿ ಅಂತ ಹೇಳಿದ್ದಾರೆ. ಯಾಕಂದರೆ ಇವತ್ತು ಚೆನ್ನೈ ಕಾರಿಡಾರ್ ಹೋಗಿದೆ, ಮತ್ತು ಟೂ ತ್ರೀ ಫೋರ್ ಹೋಗಿದೆ. ಅದರಲ್ಲಿ ಪರಿಹಾರ ಹಾಕೋದ್ರಿಂದ ಸುಮಾರು ಕಡತಗಳು ಪಿ ನಂಬರಲ್ಲಿದೆ. ಆ ಪಿ ನಂಬರಲ್ಲಿರೋದಕ್ಕೋಸ್ಕರ ಅವ್ರಿಗೆ ಪರಿಹಾರ ಸಿಗ್ತಾ ಇಲ್ಲ. ಆ ಮರಗಿಡಗಳು ಪರಿಹಾರ ಪಡಿಬೇಕಾದ್ರೂ ಬಾಯಿ ಪಡ್ಕೋಬೇಕು, ಅಷ್ಟು ಮಟ್ಟಕ್ಕಿದೆ. ಈ ಕೂಡಲೇ ಈ ಒಂದು ಪಿ ನಂಬರ್ ಇರುವ ರೈತರ ಮತ್ತು ಗಡಿಭಾಗದ ರೈತರ ಪಿ ನಂಬರ್ ಹೆಚ್ಚಿನ ಆದ್ಯತೆ ಕೊಡಬೇಕಂತ ರೈತ ಸಂಘದಿಂದ ಮನವಿ ಮಾಡ್ತಾರೆ.
ಹಾಂ ಹಾಂ.
ಕಂದಾಯ ಪತ್ರಿಕೆಗಳ ಪ್ರಕಾರ ಪಿ ನಂಬರ್ ದುರಸ್ತಿ ಮಾಡಬೇಕು. ಪಿ ನಂಬರ್ ಆ ಕಡೆ ಮಾಡ್ತಾ ಇಲ್ಲ, ಅವ್ರಿಗೆ ಪರಿಹಾರ ಸಿಗ್ತಾ ಇಲ್ಲ.
ಯಾವ ಕಡೆ ಮಾಡ್ತಾರೆ ಸರ್?
ಪರಿಹಾರ ಈ ಕಡೆ ಏತರಳ್ಳಿ, ಚಿಕ್ಕನಹಳ್ಳಿ, ತಾಯಲೂರು ಹೋಗ್ಲಿಕ್ಕೆ ಅಂದರೆ ಟೂ ತ್ರೀ ಫೋರ್ಗೂ ಹೋಗಿದೆ, ಚೆನ್ನೈ ಕಾರಿಡಾರ್ಗೂ ಹೋಗಿದೆ.
ಹಾಂ.
ಅಲ್ಲಿರೋ ಕಡತಗಳು ಹಂಗೆ ಇದೆ. ನಾವು ಪರಿಹಾರ ಅಂತ ಹೇಳಿದ್ರೆ ಪರಿಹಾರ ಸಿಗ್ತಾ ಇಲ್ಲ.
ಬರಲ್ಲ.
ಪರಿಹಾರ ಸಿಕ್ಕಿಲ್ಲ, ನಾವೇನು ಮಾಡ್ಬೇಕು ಹೇಳಿ? ಅದಕ್ಕೋಸ್ಕರ ಮೂಲವಾಗಿ ಗಡಿಭಾಗಗಳಿಗೆ ಹೆಚ್ಚಿನ ಆದ್ಯತೆ ಕೊಟ್ಟು ಈ ರಾಷ್ಟ್ರೀಯ ರಾಜ್ಯ ಹೆದ್ದಾರಿಗಳಿಗೆ ಮತ್ತು ಇದಕ್ಕೆ ಏನಾಗಿದೆ ಅವರ ಜಮೀನುಗಳಿಗೆ ಫಸ್ಟ್ ಮಾಡಬೇಕು.
ಪರಿಹಾರ ಬರ್ಬೇಕಂದ್ರೆ ನಿಮಗೆ ಪೋಡಿ ಆಗಬೇಕು, ಪೋಡಿ ಆಗಬೇಕು.
ಹೌದು, ಪಿ ನಂಬರ್ ದುರಸ್ತಿ ಆಗಲೇಬೇಕು. ಹಾಂ, ಪಿ ನಂಬರ್ ದುರಸ್ತಿ ಆಗಿಲ್ಲ ಅಂತೇಳಿ ಯಾರೋ ಬಲಾಢ್ಯಗಳು ಮಾಡಿಬಿಟ್ಟು ರೈತರಿಗೆ ಮಾಡಿಲ್ಲ ಅಂದರೆ ಎಷ್ಟು ಇದಿರ್ತದೆ.